12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು, 16ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು. ಯಡಿಯೂರು ಸಿದ್ಧಲಿಂಗೇಶ್ವರ ಸಾಧನೆ ಮತ್ತು ಅವರ ತಪಶಕ್ತಿ 700 ಅಮರಗರನ್ನು ಕರೆದುಕೊಂಡು ಇಡೀ ದಕ್ಷಿಣ ಭಾರತವನ್ನು ಸಂಚಾರ ಮಾಡಿ ಧರ್ಮ ಪ್ರಚಾರ ಮಾಡಿರ್ತಾರೆ. ಆ ಪುಣ್ಯಾತ್ಮರು ಕರ್ನಾಟಕದಲ್ಲಿ ಅಲ್ದಲೆ ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲಿ ಏನಾದ್ರು ಜನಿಸಿದ್ರೆ ವಿಶ್ವವ್ಯಾಪಿ ಆಗ್ತಿದ್ರು. ಅಂತ ಇಟ್ರೆ ಶಾಪ ಕೊಟ್ಟರುವರ ವಿರಕ್ತ ಚಕ್ರವರ್ತಿಗಳು, ಸಂತ ಶ್ರೇಷ್ಠರು, ಮನುಕುಲದ ಮಾನವತಾವಾದಿ ಸಂತ, ಅಂತಹ ಪುಣ್ಯಾತ್ಮರ ಜಯಂತಿಯನ್ನು ನಮ್ಮ ಬಸವ ಪವಾಡ ಬಸವಣ್ಣ ದೇವರ ಮಠದವರು ಬೆಂಗಳೂರು ನಗರದಲ್ಲಿ ಅವರ ಜಯಂತಿಯನ್ನು ಉತ್ಸವದ ಮುಖೇನ ಜನತೆಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಶಕ್ತಿಯನ್ನ ಪರಮಾತ್ಮ ಅವರಿಗೆ ತುಂಬಿದ್ದಾನೆ. ಆ ಜಯಂತಿಯ ರೂವಾರಿಗಳು ನಮ್ಮ ಪವಾಡವಾದ ಬಸವಣ್ಣ ದೇವರ ಮಠದವರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಲ್ಲಿ ಏನು ಅನ್ನೋದು?
ವಿಜಯನಗರ, ಬೆಂಗಳೂರು ವಿಜಯನಗರ, 5ನೇ ತಾರೀಕು ಸುಜ್ಞಾನ ಮಂಟಪದಲ್ಲಿ ಒಂದು 5,000ದಿಂದ 10 ಗಂಟೆಗೆ ಸಮಾರಂಭ ಪ್ರಾರಂಭವಾಗಿ ಸಂಜೆ 5 ಗಂಟೆವರೆಗೂ ಇರ್ತದೆ ಮತ್ತು ಮಹಾದಾಸೋಹ ಇರ್ತದೆ. ಹಲವಾರು ನಾಡಿನ ಗಣ್ಯರು ಮತ್ತು ಜಗದ್ಗುರುಗಳು, ಸಿದ್ಧಗಂಗಾ ಶ್ರೀಗಳು, ಎಲ್ಲ ಮಠಾಧಿಪತಿಗಳು, ಸಂತ ಶ್ರೇಷ್ಠರುಗಳು ಅದರ ಭಾಗಿಯಾಗಿ ಸಿದ್ಧಲಿಂಗೇಶ್ವರ ಕೃಪೆಗೆ ಪಾತ್ರರಾಗಿ ಎಂದು ಈ ಮುಖೇನ ಪ್ರಾರ್ಥಿಸ್ತೇನೆ.